ನನಗೆ ನಾನು ಲಾಸ್ಟ್ ಇಯರ್ ಹೇಳೋಕ್ಕಿನ ಬರ್ತ್ಡೇ ಹೇಳೋಕ್ಕಿನ ಕೆಲವು ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡು ನಾನು ಹೋಗ್ತಾ ಇದ್ದೆ ಮಾತಾಡ್ತಾ ಇಲ್ವೇ ಅದು ಈಗ ಅನ್ಸೋದಿಕ್ಕೆ ನಾವೇನು ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಂತೂ ಸತ್ಯಮ್ಮ ನಾವು ಒಳ್ಳೇದು ಬಯಸ್ತೀವ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗಬೇಕಾಗಿಲ್ಲ ಈಗ ಕೆಲವು ಡಿಸ್ಟೆನ್ಸಸ್ ನಾವು ಏನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದರೆ ನಾವು ಸರಿ ಇಲ್ಲ ಅವರು ಸರಿ ಇಲ್ಲ ಅನ್ನೋದಲ್ಲ ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ ನಾನೊಂದು ಮಾತು ಹೇಳಿದೆ ಸೂರ್ಯ ಬೆಳಗ್ಗೆ ಬಂದ್ರೇ ಬಿಟ್ರು ಚಂದ್ರ ರಾತ್ರಿ ಇದ್ರೇನೆ ಬಿಟ್ರು ಎರಡು ಒಟ್ಟಿಗೆ ಸೇರಿದ್ದಿನ ಪ್ರಾಬ್ಲಮ್ ಆಗತ್ತದ ಬೇಡಿ ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ ಆಮ್ ಅ ಡಿಫ್ರೆಂಟ್ ಪರ್ಸನ್ ಹೀಸ್ ಅ ಡಿಫ್ರೆಂಟ್ ಪರ್ಸನ್ ವಿತ್ ಡಿಫ್ರೆಂಟ್ ಟೇಸ್ಟ್ ದಟ್ ಡಸ್ ಡಸ್ ದಟ್ ಮೀನ್ ದಟ್ ವಿ ಕೆನಾಟ್ ಕೋ ಎಕ್ಸಿಸ್ಟ್ ಡಸ್ ದಟ್ ಮೀನ್ ದಟ್ ಇವಾಗ ಏನಾಗುತ್ತೆ ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ ಸಮಾಜ ಯಾರೋ ಹೇಳ್ತಾರೆ ಅಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿಂದ ಬಂದರೆ ನೀವ್ಯಾರು ಏನು ಅನ್ಕೊತೀರ ಅಂತಲೂ ನಾನು ನೋಡೋಕೆ ಹೋಗಲ್ಲ ನಾನು ಹೋಗಿ ಹೋಗ್ತೀನಿ ನಾನು ಆ ಥರ ಇರೋಲ್ಲ ನಾನು ಹಾಗೆ ಬಾಳ್ಕೊಂಡು ಬದುಕೊಂಬಂದಿರೋನು ಅದಕ್ಕೆ ಈ ಪ್ರಶ್ನೆಗಳು ನನಗೆ ಬರಬೇಕಾದ್ರೆ ಮೈಂಡಿಗೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಈಗ ಫಾರ್ ಎಕ್ಸಾಂಪಲ್ ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಪಬ್ಲಿಕ್ಕಿಗೆ ಹೋಗಿ ಅಲ್ಲೇನೋ ಅವ್ರಿಗೆ ಅವಮಾನ ಆಯಿತು ಏನೋ ಆಯಿತು ಅಂದಾಗ ಎಲ್ಲರೂ ಟ್ವೀಟ್ ಮಾಡಿರ್ಬೋದು ನಾನು ಲೆಟ್ರ್ ಬರೆದಿದ್ದೀನಿ ಮರಿಬೇಡಿ ಅದು ಅವಶ್ಯಕತೆ ಇರಲಿಲ್ಲ ಅವತ್ತು ಇಷ್ಟಿಷ್ಟು ಟ್ವೀಟ್ ಮಾಡಿದ ಕಡೆ ಲೆಟರ್ ಬರೆದಿದ್ದೀನಿ ಲೆಟ್ರ್ ಬರೆದಿದ್ದು ಯಾರನ್ನು ನೆಚ್ಚಿಸೋದಕ್ಕಲ್ಲ ನನ್ನ ಮನಸ್ಸಿಗೆ ಬಂತು ಯಾವ ಕಲಾವಿದ್ರಿಗೂ ಅದು ಆಗಬಾರ್ದು ಯಾರಿಗೂ ಆಗಬಾರ್ದು ಎಷ್ಟೇ ರೋಚ ಕೋಪ ಇರಲಿ ಏನೇ ಇರಲಿ ಪಬ್ಲಿಕಲ್ಲಿ ದಟ್ ಇಸ್ ನಾಟ್ ಕಲ್ಚರ್ ಇಟ್ ಈಸ್ ನಾಟ್ ಅಬೌಟ್ ಹಿಮ್ ಆರ್ ಎನಿಬಡಿ ಇಟ್ ಇಸ್ ನಾಟ್ ಕಲ್ಚರ್ ನಮ್ಮ ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡಿಕೊಡ್ದು ನಮ್ಮ ಜನ ಅದಕ್ಕೆ ಹೆಸರು ಮಾಡಿಕೊಡೋದು ನಾಳೆ ಪಬ್ಲಿಕ್ಕಲ್ಲಿ ಯಾವುದೇ ದೊಡ್ಡ ಹೀರೋ ಆಗಲಿ ಇನ್ನೊಬ್ಬ ಲೀಡ್ರಾಗಲಿ ನೀವೇ ಆಗಲಿ ನಿಲ್ಲದಕ್ಕೆ ಹೆದರ್ಬಾರ್ದು ಯಾರೋ ಹಿಂಗೆ ಮಾಡಬಿಟ್ರೆ ಹಿಂಗಪ್ಪ ಅನ್ಬಿಟ್ಟು ಅಂತ ಅದು ಕೂಡದಲ್ಲ ಸೊ ಐ ಐ ಐ ಐ ಜನ ಐ ವಾಂಟ್ ಇಟ್ ದಸ್ ಅಡಿ ಫೋಸ್ಟ್ ಮೀ ಅದು ತಪ್ಪಾಗತ್ತೆ ಅಮ್ಮ ತಪ್ಪಾಗತ್ತೆ ಒಂದು ಲೆಟ್ ಆ ಮತ್ತೆ ಅವ್ರವರು ತಿಳುವಳಿಕೆ ನಾನೇನು ಹೇಳ್ತಾ ಇದ್ದೀನಿ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದ್ದಾನಂದ್ರೆ ಒಂದು ಸ್ವಂತಿಕೆ ಇರುತ್ತೆ ನಾವಿರೋದ್ರಿಂದ ನಾವು ತಿದ್ದುತ್ತಾ ಇದ್ದೀವಿ ಅಂತ ನೋಡಿ ನೋಡಿಮ್ಮ ನನ್ನ ಜವಾಬ್ದಾರಿ ನನ್ನ ಮಗಳಮ್ಮ ಈ ಪ್ರಪಂಚಕ್ಕೆ ಅವಳನ್ನ ನಾನು ಅದು ನನ್ನ ನೀವು ಒಪ್ಕೋತೀನಿ ಅದನ್ನು ತಿದ್ದಬೇಕಾ ಮಾಡಬೇಕಾ ಅಲ್ಲೇ ಕುತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ ಫಸ್ಟ್ ತಿದ್ದಕ್ಕೆ ನಮಗೆ ನಿನಗೇನು ಬೇಕು ಹೇಳು ಅಂದ್ಬಿಟ್ಟು ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನಾನು ಹೆಂಗ್ಲಿಂದ ಇಲ್ಲಿಂದ ಬರಬೇಕೇಳಿ ಅವ್ರೇನಾದ್ರೂ ಗೌರವ ಕೊಟ್ಟು ನಾನು ಮಾತು ಕೇಳ್ತಾರಂದ್ರೆ ಹೇಳ್ಬೋಲ್ಲೆ ನಾನು ತಿದ್ದೋಷ್ಟು ಐ ಆಮ್ ನಾಟ್ ಅ ಸಚ್ ಅ ಬಿಗ್ ಸೈಂಟ್ ದೇರ್ ಆರ್ ಫ್ಯೂ ಥಿಂಗ್ಸ್ ಆಸ್ ಫ್ರೆಂಡ್ಸ್ ಪ್ರಾಬಬ್ಲಿ ನಾವು ಕುತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ ಹೋ ಆಹು ಹೋಗಳ ಬೇಡ ಬೇಡ ಅಂತೆಲ್ಲ ಬರೋದು ಆ ಆ ಒಂದು ಬೌಂಡ್ರಿ ದಾಟದ ಮೇಲೆ ಏನಾಗುತ್ತೆ ನಾನು ಇದ್ದಿದ್ರೆ ನಾನು ಅದು ದೊಡ್ಡ ಹಮ್ಮಿನ ಮಾತಾಗುತ್ತೆ ಐ ಡೋಂಟ್ ಥಿಂಕ್ ಐ ವಾಂಟ್ ಟು ಕಮ್ ದೇರ್ ಇಟ್ ಇಸ್ ದೇರ್ ಲೈಫ್